ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ಈ ಯೂಟ್ಯೂಬ್ ಚಾನಲಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ. ಹಾಗೆಯೇ ಈ ವಿಚಾರವಾಗಿ ತಾವು ಸಹಿತ ನೋಡುವುದರ ಜೊತೆಗೆ ಬೇರೆ ಬೇರೆ ವಿಶೇಷ ಚೇತನರಿಗೆ ಈ ಒಂದು ನಮ್ಮ ವರದಿಯ ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹಿತ ಪರೋಕ್ಷವಾಗಿ ವಿಷಯ ತಿಳ್ಕೊಳ್ಳತಕ್ಕಂಥ ವಿಚಾರವಾಗಿ ಸಹಾಯ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ನಮ್ಮ ಚಾನಲ್ ಯಾವುದೇ ವರದಿ ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮೂಲಕ ಚಾನಲ್ಗೆ ಸಹಕಾರ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಬಂಧುಗಳೇ, ವಿಶೇಷ ಚೇತನರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಈ ಜೂನ್ ಮತ್ತು ಜುಲೈದಲ್ಲಿ ಇಲಾಖೆ ಯೋಜನೆಗಳ ಅರ್ಜಿ ಕರೆಯುವಂಥ ಪ್ರಕ್ರಿಯೆ ಚಾಲೂ ಆಗ್ತದೆ. ಅದಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಯ ಮತ್ತು ಪ್ರತಿ ಗ್ರಾಮ ಗ್ರಾಮದಲ್ಲಿರ್ತಕ್ಕಂಥ ವಿಶೇಷ ಚೇತನರು ಇದನ್ನು ಗಮನಿಸಿ ತಾವು ಈ ಒಂದು ಎರಡು ತಿಂಗಳ ಜಾಗೃತರಾಗಿ ಇಲಾಖೆ ಕರಿತಕ್ಕಂಥ ಯೋಜನೆಗಳ ಅರ್ಜಿ ಹಾಕ್ತಕ್ಕಂಥ ಕಡೆ ಗಮನ ಹರಿಸ್ಬೇಕು. ಯಾಕಂದ್ರೆ ಈ we are ಡಬ್ಲ್ಯೂಗಳು, ಎಮ್ ಆರ್ ಡಬ್ಲ್ಯೂಗಳು, you are ಡಬ್ಲ್ಯೂಗಳು ಜೊತೆಗೆ ತಾವೆಲ್ಲ ಕೈ ಜೋಡಿಸಿ ಅವರ ಜೊತೆಗೆ ಸಹಕರಿಸಿ ಇಲಾಖೆ ಯೋಜನೆಗಳ ಮಾಹಿತಿ ತಗೊಂಡು ತಾವು ಅರ್ಜಿ ಹಾಕುವಂಥ ಕೆಲಸಕ್ಕೆ ತಯ ಸಿದ್ಧರಾಗಬೇಕು. ಈ ಒಂದು ಕೆಲಸದಲ್ಲಿ ತಾವು ಜಾಗೃತರಾಗಬೇಕು ಅಂತ ಕೇಳಿಕೊಂಡು ಈ ಒಂದು ವಿಚಾರ ಹೊಸ ನಾನು ಒಂದು ವಿಚಾರ ಹೇಳ್ತಾ ಇದ್ದೀನಿ. ಇಲಾಖೆಯಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು, ಜೊತೆಗೆ ತಾಲೂಕು ವಿದ್ಯುತ್ ಪುನರ್ವಸತಿ ಕಾರ್ಯಕರ್ತರು, ಜಿಲ್ಲಾ ಸಂಯೋಜಕರು, ರಾಜ್ಯ ಸಂಯೋಜಕರಾಗಿ ಈ ಒಂದು ಹುದ್ದೆಗಳ ಒಂದು ಒಂದು ಹಂತ ಹಂತದ ಹುದ್ದೆಗಳನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು you are ಡಬ್ಲ್ಯೂಗಳು, ನಗರ ಪುನರ್ವಸತಿ ಕಾರ್ಯಕರ್ತರು ಬಹುಮುಖ್ಯವಾದ ಕೆಲಸ ಅವ್ರದ್ದು. ಅಂದರೆ ಗ್ರಾಮ ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಅವರ ಮಾಹಿತಿಯನ್ನು ಕಲೆ ಹಾಕಿ ಸಮೀಕ್ಷೆಯನ್ನು ಮಾಡಿ ಎಲ್ಲರ ಮಾಹಿತಿ ಅವ್ರ ಹತ್ರ ಇಟ್ಕೊಂಡು ತಾಲೂಕಾ ಮಟ್ಟದ ಅಧಿಕಾರಿ ಎಮ್ ಆರ್ ಡಬ್ಲ್ಯೂಗಳಿಗೆ, ತಾಲೂಕು ವಿದ್ಯುತ್ ಪುನರ್ವಸತಿ ಕಾರ್ಯಕರ್ತರಿಗೆ ಸಲ್ಲಿಸಿ ಅವರ ಮುಖಾಂತರ ಜಿಲ್ಲಾ ಇಲಾಖೆಗೆ ಸಲ್ಲಿಸ್ತಕ್ಕಂಥ ಪ್ರಕ್ರಿಯೆ. ಈಗ ಯೋಜನೆಗಳ ಅರ್ಜಿ ಕರೆದಾಗ ವಿಚಾರ ಈ ವಿಚಾರವಾಗಿ ಕೆಲವೊಂದು ಪ್ರತಿ ವರ್ಷ ಕೆಲವೊಂದು ಆರೋಪಗಳು, ಪ್ರತ್ಯಾರೋಪಗಳು, we are ಡಬ್ಲ್ಯೂಗಳನ್ನು ಕೆಟ್ಟವರಾಗಿ ನೋಡೋದು, you are ಡಬ್ಲ್ಯೂಗಳನ್ನು ಕೆಟ್ಟವರಾಗಿ ನೋಡೋದು, ಎಮ್ ಆರ್ ಡಬ್ಲ್ಯೂಗಳನ್ನು ಕೆಟ್ಟವರಾಗಿ ನೋಡ್ತಕ್ಕಂಥ ಪ್ರಕ್ರಿಯೆ ನಾವೆಲ್ಲ ಪ್ರತಿ ವರ್ಷ ಕಾಡ್ತೀವಿ.
ಮತ್ತು ಈ ಒಂದು ಯೋಜನೆಗಳ ಆಯ್ಕೆ ಸಂದರ್ಭದಲ್ಲಿ ಇವರು ಈ ಪಾತ್ರ ಏನೂ ಇರೋದಿಲ್ಲ, ಈ ಒಂದು ಕಾರ್ಯಕರ್ತರ ಪಾತ್ರ ಯಾವುದೂ ಇರೋದಿಲ್ಲ. ಆದರೂ ಸಹಿತ ಒಳ್ಳೆಯದಾದಾಗ ಅವು ಅವರು ಗಪ್ಪ ಅಂದ್ರೆ ತಾ ಅವರ ಅವ್ರಿಗೆ ಏನೂ ಬ್ಲೇಮ್ ಮಾಡಲ್ಲ. ಆದರೆ ಏನಾದರೂ ಆಯ್ಕೆ ಸಮಿತಿಯಲ್ಲಿ ಅನ್ಯಾಯ ಆದಾಗ ಅಥವಾ ಆಯ್ಕೆ ಸಮಿತಿಯಲ್ಲಿ ತಪ್ಪಾದಾಗ, ತಪ್ಪಿಸಿಕೊಂಡಾಗ, ಅಂದ್ರೆ ಎಲ್ಲರನ್ನ ಆಯ್ಕೆ ಮಾಡ್ತಕ್ಕಂಥ ಆಗ ಆಗಲ್ಲ ಆಗಲ್ಲ ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ದಾಖಲೆಗಳನ್ನು ಪರಿಗಣಿಸಿ ಆಯ್ಕೆ ಸಮಿತಿ ಆದಂಥ ಒಂದು ಸಮಿತಿ ಇರ್ತದೆ. ಆ ಸಮಿತಿಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿಯವರು ಅಧ್ಯಕ್ಷರಾಗಿರ್ತಾರೆ. ಈ ಒಂದು ಸಮಿತಿ ಮೂಲಕ ಆಯ್ಕೆ ಆಯ್ಕೆಯಾದಂಥ ಫಲಾನುಭವಿಗಳು ಮಾತ್ರ ಕಾರ್ಯರೂಪಕ್ಕೆ ತರ್ತಾರೆ, ಅವರಿಗೆ ಸೌಲಭ್ಯಗಳು ಸಿಗ್ತವೆ. ಆಯ್ಕೆ ಆಗದೇ ಇದ್ದಂಥ ಅಂಗವಿಕಲರು ಏನು ಮಾಡ್ತಾರೆ, ಈ we are ಡಬ್ಲ್ಯೂಗಳು ಇದರಲ್ಲಿ ನಮಗೆ ಅನ್ಯಾಯ ಮಾಡಿದಾರೆ, ಇವರೇ ನಮಗೆ ಇಲಾಖೆ ಯೋಜನೆಗಳು ತಪ್ಪಿಸಿದ್ದಾರೆ ಅಂತಕ್ಕಂಥ ಆರೋಪಗಳು ಮಾಡೋದನ್ನು ನಾವು ಕಾಣ್ತೀವಿ. ಈ ಆರೋಪ ಮಾಡೋದಕ್ಕಿಂತ ಮುಂಚೆ ಇಲಾಖೆ ಒಂದು ತೀರ್ಮಾನ ತಗೊಂಡು ಏನು ಮಾಡಬೇಕು ಅನ್ನೋ ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಮಾನ್ಯ ನಿರ್ದೇಶಕರು ಮತ್ತು ನಿರ್ದೇಶಕರಾದಂಥ ರಾಘವೇಂದ್ರ ಸರ್ ಮುನ್ ನಿರ್ದೇಶಕರು ಮತ್ತು ನಮ್ಮ ಸಚಿವರಾದಂಥ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರಾದಂಥ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮನವಿ ಮಾಡಿಕೊಂಡು ಅವರಲ್ಲಿ ಮನವಿ ಮಾಡಿಕೊಂಡು ಮತ್ತು ಎಲ್ಲ ಮುಖಂಡರಿಗೆ, ಈ ಒಂದು ಕಾರ್ಯಕರ್ತರ ಮುಖಂಡರಿಗೆ, ಸಂಘಟಕರಿಗೆ ಮನವಿ ಮಾಡಿಕೊಂಡು ತಾವು ಇಲಾಖೆ ಗಮನಕ್ಕೆ ಈ ವಿಚಾರವಾಗಿ ಇಲಾಖೆ ಗಮನಕ್ಕೆ ತರೋದ್ರ ಮೂಲಕ ಈ ಒಂದು ಕಾರ್ಯಕರ್ತರ ಮೇಲೆ ಬರ್ತಕ್ಕಂಥ ಆರೋಪಗಳು ಮತ್ತು ಅವರ ಮೇಲೆ ಬರ್ತಕ್ಕಂಥ ದೂಷಣೆಗಳು, ಅವರ ಮೇಲೆ ಆಗ್ತಕ್ಕಂಥ ಏನು ಸುಳ್ಳು ಆರೋಪಗಳನ್ನು ನಾವು ತಡಿಬೋದು. ಅದಕ್ಕಾಗಿ ಈ ಸಂಘಟಕರು ಈ ವಿಚಾರವಾಗಿ ತಾವು ಸಹಿತ ಕೈ ಜೋಡಿಸ್ಬೇಕು, ಇಲಾಖೆ ಗಮನಕ್ಕೆ ತರಬೇಕು. ಈಗ ಅಂಗನವಾಡಿ ಕಾರ್ಯಕರ್ತರಿದ್ದ ಇರ್ತಾರೆ, ಅವರಿಗೆ ಈ ಇಲಾಖೆ ಹೇಗೆ ಪರಿಗಣಿಸ್ತದೆ, ನಮ್ಮ ಸಚಿವರೇ ಮತ್ತು ಅದಕ್ಕೆ ಅವರು ಸಚಿವರಾಗಿರ್ತಾರೆ. ಆ ಸಚಿವರು ನಮ್ಮ ಇಲಾಖೆ ಈ ಒಂದು ಕಾರ್ಯಕರ್ತರಿಗೆ ಸಹಿತ ಅವರಂತೆ ಪರಿಗಣಿಸ್ಬೇಕು. ಯಾವ ರೀತಿ ಪರಿಗಣಿಸ್ಬೇಕಂದ್ರೆ, ಒಂದು ಮಗುವಿನ ಜನನ ಪ್ರಮಾಣ ಪತ್ರ ತಗೋಬೇಕಾದ್ರೆ ಆಶಾ ಕಾರ್ಯ ಅಂಗನವಾಡಿ ಕಾರ್ಯಕರ್ತರ ಹತ್ರ ಕಂಪಲ್ಸರಿಯಾಗಿ ಹೋಗ್ತಾರೆ ಅವ್ರು. ಆ ಕ್ಷೇತ್ರದ ಎಮ್ ಎಲ್ ಎ ಮಗ ಆದರೂ ಸಹಿತ, ಜಿಲ್ಲಾ ಪಂಚಾಯತಿ ಸದಸ್ಯರ ಮಗ ಆದರೂ ಸಹಿತ, ಯಾವ ರಾಜಕಾರಣಿ ಪ್ರತಿನಿಧಿ ಜನಪ್ರತಿನಿಧಿ ಇದ್ದರೂ ಸಹಿತ ಅವರ ಮಗನ ಅಥವಾ ಅವರ ಮಗನ ಜನನ ಪ್ರಮಾಣ ತಗೋಬೇಕಾದ್ರೆ ಮೂಲ ದಾಖಲಾತಿ ಎಲ್ಲಿರ್ತಂದರೆ ಅಂಗನವಾಡಿಯಲ್ಲಿ ಇರ್ತದೆ. ಅವರು ನೇರವಾಗಿ ಅಂಗನವಾಡಿ ಕಾರ್ಯಕರ್ತರ ಹತ್ರ ತಗೋ ಹೋಗಿ ಅವ್ರ ಬಳಿ ಬರ್ಸ್ಕೊಂಡು ಬರ್ರಿ ಅಂತಕ್ಕಂಥ ವಿಚಾರ ಏನು ಅದೊಂದು ಇಟ್ಟಿದ್ದಾರ, ಆ ಒಂದು ಆ ಒಂದು ನಿಯಮನ ಇಟ್ಟಿದ್ದಾರಲ್ಲ, ಆವಾಗ ಆ ಸಂದರ್ಭದಲ್ಲಿ ಎಂಥದೇ ರಾಜಕಾರಣಿಯಲ್ಲಿ ಎಂಥದೇ ಬ ಪ್ರತಿ ಇದು ಅಲ್ಲಿ ಎಲ್ಲರೂ ಅವ್ರ ಹತ್ರ ಹೋಗ್ಬೇಕಾಗ್ತದೆ, ಅಲ್ಲಿ ಅನಿವಾರ್ಯತೆ ಇರ್ತದೆ. ಹಾಗಾಗಿ ಇಲಾಖೆ ಏನು ನಮ್ಮ ಮಾನ್ಯ ಸಚಿವರು ಈ ಒಂದು ಏನು ಅಂಗ ಅಂಗ ಅಂಗನವಾಡಿ ಕಾರ್ಯಕರ್ತರನ್ನು ಏನು ಪರಿಗಣಿಸ್ತೀರಿ ಒಂದು ಯೋಜನೆ ಅಂದ್ರೆ ಆ ಮಗುವಿನ ಬೆಳವಣಿಗೆ ಮತ್ತು ಪೌಷ್ಟಿಕ ಇವೆಲ್ಲ ಏನು ಆ ಕ್ಷ ಆ ಒಂದು ಹುದ್ದೆಯಲ್ಲಿರೋದಿಲ್ಲ.
ಅದ್ರ ಜೊತೆಗೆ ಇನ್ನು ಆಶಾ ಕಾರ್ಯಕರ್ತರು ಆಶಾ ಕಾರ್ಯಕರ್ತರು ಅವರಿಗೂ ಸಹಿತ ಇಲಾಖೆ, ಆರೋಗ್ಯ ಇಲಾಖೆ ಸಹಿತ ಅದೇ ರೀತಿ ಪರಿಗಣಿಸ್ತದೆ. ಯಾವ ರೀತಿ ಪರಿಗಣಿಸ್ತಂದರೆ, ಯಾವುದೇ ಒಂದು ಹಳ್ಳಿಯಲ್ಲಿ, ಯಾವುದೇ ಒಂದು ಗ್ರಾಮದಲ್ಲಿ, ಎಲ್ಲೇ ಅಲ್ಲಿ ಒಬ್ಬ ಹೆಣ್ಮಗಳು ಗರ್ಭಿಣಿ ಆದರೆ ಅವರು ನೇರವಾಗಿ ಆಶಾ ಕಾರ್ಯಕರ್ತರ ಹತ್ರ ಹೋಗ್ತದೆ. ಅಲ್ಲಿ ಆಶಾ ಕಾರ್ಯಕರ್ತರ ಹತ್ರ ಹೋದಾಗ ಅಲ್ಲಿ ಹೋಗ್ತಾರೆ ಅವರು, ಹೋಗಿ ಅವ್ರ ಹೆಸರು ನೋಂದಣಿ ಮಾಡ್ಕೋತಾರೆ. ಅವ್ರು ನೋಂದಣಿ ಮಾಡ್ಕೋದೇ ಇದ್ದರು ಇದ್ದರೂ ಸಹಿತ ಅವರು ಇವ್ರ ಹತ್ರ ಬರ್ತಾರೆ. ಎಲ್ಲಿ ಎಲ್ಲೋ ತಿಳ್ಕೊಂಡು ಆಶಾ ಕಾರ್ಯಕರ್ತರು ಸಹಿತ ಯಾವುದೋ ಯಾರೋ ಮೂಲದಿಂದ ಯಾರೋ ಮಾತಾಡಿದ್ದು ತಿಳ್ಕೊಂಡು ಅಥವಾ ಯಾರೋ ಹೇಳಿಕೆ ತಿಳ್ಕೊಂಡು ಒಂದು ಖುಷಿ ವಿಚಾರ ಹಚ್ಕೊಂಡಾಗ ಆ ವಿಚಾರವಾಗಿ ಆ ನೇರವಾಗಿ ಆ ಮನೆಗೆ ಹೋಗಿ ಹೆಸರು ಬರ್ಕೊತಾರೆ. ಇದು ಯಾಕೆ ಬರ್ಕೋತಾರೆ ಅಂದರೆ, ಮುಂದೆ ಸಿಗ್ತಕ್ಕಂಥ ಸೌಲಭ್ಯಗಳು, ಆರೋಗ್ಯ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳಿಗೆ ತಾಯಿ ಕಾರ್ಡ್ ಅಂತಕ್ಕಂಥ ಒಂದು ನಿಯಮ ಇಟ್ಟಿದ್ದಾರೆ. ಆ ತಾಯಿ ಕಾರ್ಡ್ ಇದ್ರೇ ಮುಂದಿನ ಸೌಲಭ್ಯಗಳು ಸಿಗ್ತವೆ ಅನ್ನೋದು ಒಂದು ಕಡ್ಡಾಯ ನಿಯಮ. ಹಾಗೆಯೇ ನಮ್ಮ ಕಾರ್ಯಕರ್ತರನ್ನು ಪರಿಗಣಿಸಿ ನಮ್ಮ ಇಲಾಖೆಯಲ್ಲಿ ಮಾನ್ಯ ಸಚಿವರು ಮತ್ತು ನಿರ್ದೇಶಕರು ತಾವು ಸಹಿತ ಇಲಾಖೆಯ ಯೋಜನೆಗಳಿಗೆ ಅರ್ಜಿ ಹಾಕುವಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರನ್ನು ಪರಿಗಣಿಸಿ, ಅಂದರೆ ಯಾಕೆ ಪರಿಗಣಿಸ್ಬೇಕು ಅನ್ನೋ ವಿಚಾರ ಹೇಳ್ದ ಹೇಳಬೇಕಾದ್ರೆ, ಒಬ್ಬ ಅಂಗವಿಕಲ ಒಂದು ಸೌಲಭ್ಯ ತಗೋಬೇಕು ಅಂತ ನಿಯಮ ಇರ್ತದೆ. ಆದ್ರೆ ವಿಷಯ ಈ ವಿಷಯ ಅವನಿಗೆ ದಾರಿ ತಪ್ಪಿಸಿ, ಅಂದರೆ ಇಲಾಖೆಯ ಗಮನಕ್ಕೆ ಇರ್ತದೆ. ಅವ್ರ ಅರ್ಜಿ ನೇರವಾಗಿ ಜಿಲ್ಲಾ ಇಲಾಖೆಗೆ ಹೋಗಿ ಅರ್ಜಿ ಸಲ್ಲಿಸ್ತಾರೆ, ಇವ್ರ ಹತ್ರ ಸಂಪರ್ಕದಾಗೆ ಇರಲ್ಲ ಅವರು. ಆ ಇರ್ದ ಇರದೇ ಇದ್ದಕ್ಕಂಥ ಸಂದ ಅಂಗವಿಕಲರು ನೇರವಾಗಿ ಅರ್ಜಿ ಸಲ್ಲಿಸ್ತಾರೆ. ಅಲ್ಲಿ ಇಲಾಖೆ ಏನು ಪ್ರಕಟಣೆ ಕೊಡ್ತದ, ಅರ್ಜಿ ಕರೆದಿರ್ತಾರೆ, ನೇರವಾಗಿ ಅರ್ಜಿ ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸಿ ಅಲ್ಲಿ ದಾಖಲಾತಿಗಳು ಕೊಟ್ಟಿರ್ತಾರೆ. ಮತ್ತು ಕೆಲವೊಂದು ಜಿಲ್ಲೆಯಲ್ಲಿ ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಮೂಲಕ ಅರ್ಜಿಗಳನ್ನು ತಗೊಳ್ಳೋದನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅದನ್ನು ಕಾರ್ಯರೂಪಕ್ಕೆ ತರ್ತಾರೆ. ಇನ್ನು ಕೆಲವು ಜಿಲ್ಲೆಯಲ್ಲಿ ಈ M R W, V R W, U R W ಅನ್ನು ಯಾವುದೇ ರೀತಿಯಲ್ಲಿ ಅವ್ರು ಪರಿಗಣನೆಗೆ ತಗೊಲ್ಲ. ಅವ್ರು ನೇರವಾಗಿ ಇಲ್ಲ ಜಿಲ್ಲಾ ಇಲಾಖೆಗೆ ಸ ಸಲ್ಲಿಸ್ರಿ, ಯಾವುದೇ ಮಾಹಿತಿಗಾಗಿ ಜಿಲ್ಲಾ ಇಲಾಖೆಯನ್ನು ಸಂಪರ್ಕಿಸಿ, ಇಲ್ಲ ಜಿಲ್ಲಾ ಸಹಾಯವಾಣಿಯನ್ನು ಸಂಪರ್ಕಿಸಿ ಅಂತಕ್ಕಂಥ ಪ್ರಕಟಣೆಯಲ್ಲಿ ಕೊಡ್ತಕ್ಕಂಥ ಪದ್ಧತಿ ನಾವು ನೋಡಿದೆವು. ಈ ಒಂದು ವಿಚಾರನ ಇಟ್ಕೊಂಡು ಅವರು ಯೋಜನೆಗಳ ಅರ್ಜಿಗಳ ತಗೊಂಡು ಆಯ್ಕೆ ಅವು ದಾಖಲಾತಿಗಳನ್ನು ಪರಿಶೀಲಿಸಿ, ದಾಖಲಾತಿಗಳಲ್ಲಿ ಯಾವುದೋ ಒಂದು ನ್ಯೂನತೆ ಹುಡುಕಿ ಆ ನ್ಯೂನತೆಗಳ ಮೂಲಕ ಅವರನ್ನು ರಿಜೆಕ್ಟ್ ಮಾಡಿ, ಅದು ತಿರಸ್ಕರಿಸಿ, ಅರ್ಜಿ ತಿರಸ್ಕರಿಸಿ, ಅಲ್ಲಿ ಏನೇನೋ ತಪ್ಪಾಗ್ತಿರ್ತಾವೆ ಅವೆಲ್ಲ ಈ ಎಲ್ಲರ ಗಮನಕ್ಕಿದೆ ಇದು. ಆ ತಪ್ಪುಗಳನ್ನು ಮಾಡಿ ಇಲಾಖೆಯಲ್ಲಿ ಆಯ್ಕೆ ಆಗ್ತಾರೆ. ಕೆಲವೊಂದು ಕೆಲವೊಂದು ಫಲಾನುಭವಿಗಳು ಆಯ್ಕೆ ಆಗ್ತಾರೆ. ಅರ್ಜಿಗಳ ಪುಸಲಾಯಿಸಿ ಅಥವಾ ಅರ್ಜಿಗಳು ಹಕ್ಕು ಕೊಟ್ಟು ಅಧಿಕಾರಿಗಳನ್ನು ಏನೋ ಮನವೊಲಿಸಿ ಅಥವಾ ಅಲ್ಲಿರ್ತಕ್ಕಂಥ ಸಿಬ್ಬಂದಿಯನ್ನು ಮನವೊಲಿಸಿ ಅವ್ರು ಏನೋ ಮಾಡಿ ಅದು ಸೌಲಭ್ಯ ಪಡಿತಾರೆ. ಆ ಸೌಲಭ್ಯ ಈ ಮೊದಲು ಅವ್ರು ತೊಗೊಂಡಿರ್ತಾರೆ. ತೊಗೊಂಡಾದ ಆದರೂ ಸಹಿತ ಮತ್ತೊಮ್ಮೆ ಮತ್ತೆ ಮತ್ತೆ ಅವ್ರ ಸೌಲಭ್ಯಗಳು ತೊಗೊಳೋದ್ರಿಂದ ಇನ್ನೊಬ್ಬ ಅಂಗವಿಕಲರಿಗೆ ಅನ್ಯಾಯ ಆಗಿರ್ತದೆ. ಆ ಅನ್ಯಾಯ ಆದಂಥ ಅಂಗವಿಕಲ ಆ ಸಂದರ್ಭದಲ್ಲಿ ಆಯ್ಕೆಯಾಗಿ ಅವರು ಅನ್ಯಾಯ ಕಂಡು ಬಂದಾಗ ಅಥವಾ ಆ ಸೌಲಭ್ಯದಿಂದ ವಂಚಿತರಾದಾಗ ನೇರವಾಗಿ ದೂಷಣೆ ಮಾಡೋದು ಯಾರಿಗಂದ್ರೆ ನಮ್ಮ ಪುನರ್ವಸತಿ ಕಾರ್ಯಕರ್ತರಿಗೆ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗೆ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರಿಗೆ ಮತ್ತು ತಾಲೂಕು ಮಟ್ಟದ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ. ಅವಾಗ ಏನು ಹೇಳ್ತಾರಂದ್ರೆ, ಅವ್ರಿಗೆ ಅವ್ರಿಗೆ ಇವ್ರ ಇವ್ರ ಪಾತ್ರ ಏನೂ ಇರಲ್ಲೇ, ಇವ್ರು ಅರ್ಜಿ ಹಾಕ್ತಾರ, ಇವ್ರ ಮುಖಾಂತರ ಅರ್ಜಿ ಹಾಕ್ತಾರ, ಒಯ್ದು ಕೊಡ್ತಾರ, ಎಲ್ಲ ಮಾಡಿರ್ತಾರೆ ಅವ್ರು. ಆದರೂ ಸಹಿತ ಇಲಾಖೆಯಲ್ಲಿ ಆಯ್ಕೆ ಸಮಿತಿ ಅಂತ ಇರ್ತದೆ. ಆ ಆಯ್ಕೆ ಸಮಿತಿಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಆ ಜಿ ಆಯಾ ಜಿಲ್ಲೆಯ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅದಕ್ಕೆ ಆಯ್ಕೆ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಅಲ್ಲಿ ಕೆಲವೊಂದು ಸ ಒಬ್ಬ ಸದಸ್ಯರು ಇರ್ತಾರೆ, ಸದಸ್ಯ ಕಾರ್ಯದರ್ಶಿ ಮಾತ್ರ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಇರ್ತಾರೆ ಅನ್ನೋದು ತಮಗೆಲ್ಲ ತಿಳಿದ ವಿಷಯ. ಇಲ್ಲಿ ತಪ್ಪು ಮಾಡದೇ ಇರತಕ್ಕಂಥ ಕಾರ್ಯಕರ್ತರಿಗೆ ತಪ್ಪನ್ನು ಹೊರಿಸ್ತಕ್ಕಂಥ ಕೆಲಸ ಆಗ್ತಾಯಿದೆ. ಅದು ತಪ್ಪು ಹೊರಿಸ್ತಕ್ಕಂಥ ಚಾಳಿ ಬಿದ್ದುಬಿಟ್ಟಿದೆ. ಅದಕ್ಕಾಗಿ ನನ್ನ ಮನವಿ ಏನಂದರೆ, ಇನ್ನು ಮಾಶಾಸನ ಬಗ್ಗೆ ಬಂದಾಗ ಮೊನ್ನೆ ಒಂದು ಮಾಶಾಸನ ಬಗ್ಗೆ ವರದಿ ಮಾಡಿದೆವು. ಒಂದು ಗ್ರಾಮದಲ್ಲಿ ಜನಸಂಖ್ಯೆಗಿಂತ ಮಾಶಾಸನ ತಗೊಳ್ತಕ್ಕಂಥವರೇ ಜಾಸ್ತಿ ಇದ್ದಾರೆ ಅನ್ನೋ ವಿಚಾರ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿದೆವು. ಇದಕ್ಕೆಲ್ಲ ತಪ್ಪು ಯಾಕೆ ಆಗ್ತಾವಂದರೆ, ಒಬ್ಬ ಅಂಗವಿಕಲ ಅವ್ರ ಹೆಸರು ನೋಂದಣಿ, ಇವರು ಇವರು ನಮ್ಮ ಕಾರ್ಯಕರ್ತರು ಅಂದರೆ ಗ್ರಾಮೀಣ ಅಂಗವಿಕಲ ಪುನರ್ವಸತಿ ಕಾರ್ಯಕರ್ತರು V R W U R W ಇವ್ರು ಏನು ಮಾಡಿರ್ತಾರೆ ಅಂದ್ರೆ ಅವ್ರ ಹೆಸರು ಸಮೀಕ್ಷೆ ಮಾಡಿ ಅವ್ರ ಹೆಸರು ಬರ್ಕೊಂಡಿರ್ತಾರೆ. ಆದರೆ ಯೋಜನೆಗಳ ಸಂದರ್ಭದಲ್ಲಿ ಇವ್ರ ಸಂಪರ್ಕದಲ್ಲಿ ಇರಲ್ಲ ಅವರು. ಇವ್ರಿಗೆ ಬಿಟ್ಟು ಅರ್ಜಿ ಹಾಕಿರ್ತಾರೆ, ಇವರು ಬಿಟ್ಟು ವಾಮ ಮಾರ್ಗದಿಂದ ಯಾವುದೋ ಪ ಈ ಲೆಕ್ಕ ವಿಲೇಜ್ ಅಕೌಂಟೆಂಟ್ ಅವರಿಗೆ, ಗ್ರಾಮ ಲೇಖಾಪಾಲಕರಿಗೆ ಮತ್ತು ಗ್ರಾ ಕಂದಾಯ ನಿರೀಕ್ಷಕರಿಗೆ, ಆರ್ ಐಗಳಿಗೆ ಭೇಟಿಯಾಗಿ ಅದು ಏನೋ ಒಂದು ಮಾ ವಾಮ ಮಾರ್ಗದಿಂದ ಸೌಲಭ್ಯ ಪಡೆದಿರ್ತಾರೆ. ಆ ಒಂದು ಸೌಲಭ್ಯ ಪಡಿತಕ್ಕಂಥ ಸಂದರ್ಭದಲ್ಲಿ ಇವರ ದಾಖಲಾತಿ ಒಂದೂ ಇರಲ್ಲ. ಅಂದರೆ ಇವನು ಹ್ಯಾಂಡಿಕ್ಯಾಪ್ಟ್ ಅದನ, ಇವನ ಅಂಗವಿಕಲ ನಮ್ಮಲ್ಲಿ ಸಮೀಕ್ಷೆ ಮಾ ನಾವು ಬರ್ಕೊಂಡಿದ್ದೆವು, ನಮ್ಮಲ್ಲಿ ಇವನ ಲಿಸ್ಟ್ ಇದೆ, ನಮ್ಮಲ್ಲಿ ಇವ್ರ ಹೆಸರು ನೋಂದಣಿ ಆಗಿದೆ, ಇವರು ಈ ವರ್ಷದಲ್ಲಿ ಇಂಥ ಸೌಲಭ್ಯ ಪಡೆದಿದ್ದಾರೆ, ಇವರಿಗೆ ಈಗಾಗಲೇ ಮಾಶಾಸನ ಬರ್ತಾ ಇದೆ, ಅಥವಾ ಇವರು ಇಷ್ಟು ಪ್ರತಿಶತ ಅಂಗವಿಕಲರಾಗಿದ್ದಾರೆ ಅಂತ ದೃಢೀಕರಣ ಯಾರೂ ಇವ್ರು ನಮ್ಮ ಕಾರ್ಯಕರ್ತರು ಕೊಟ್ಟೇ ಇರಲ್ಲ. ಆದರೂ ಸಹಿತ ಇವರಿಗೆ ದೂಷಣೆ ಮಾಡ್ತಾರೆ. ಅಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅದಕ್ಕೆ ನಮ್ಮ ಕಾರ್ಯಕರ್ತರು ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರೇನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು, ಅವರನ್ನು ಪರಿಗಣಿಸಿದ್ರೆ ಇಲಾಖೆ ಯಾಕೆ ಪರಿಗಣಿಸ್ಬೇಕಂದ್ರೆ, ಈಗ ಇಲಾಖೆ ಅರ್ಜಿ ಹಾಕುವಂಥ ಸಂದರ್ಭದಲ್ಲಿ ಇವರಿಂದ ದೃಢೀಕರಣ ಅಂದರೆ ಇವನು ನಮ್ಮ ಇಲಾಖೆನೇ ಹೇಳ್ತೀನಿ ನಾನು, ನಮ್ಮ ಇಲಾಖೆಯವರೇ ಇದನ್ನು ಪರಿಗಣಿಸಬೇಕು. ಯಾಕಂದರೆ ಮೊದಲು ಯಾಕೆ ಹೇಳ್ತಾರೆ ಅಂದರೆ, ಇವರು ನಮ್ಮ ಹತ್ರ ನೋಂದಣಿ ಆಗಿದೆ, ಇವರು ನಮ್ಮ ಹತ್ರ ಬರ್ಸಿದ್ದಾರೆ, ನಾವು ಇವರೆಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿದೆವು, ಇವರು ಈ ಥರ ಸೌಲಭ್ಯ ತಗೊಂಡಿದ್ದಾರೆ, ಇಂತಿಂಥ ಸೌಲಭ್ಯಗಳು ಇವರು ಈಗಾಗಲೇ ಪಡೆದಿದ್ದಾರೆ ಅಂತಕ್ಕಂಥ ದೃಢೀಕರಣ ಕೊಡಬೇಕು ಅಂತೇಳಿ ಇಲಾಖೆಯ ಜಿಲ್ಲಾ ಮಟ್ಟದ ಅಂಗವಿಕಲ ಅಧಿಕಾರಿಗಳು ಒಂದು ಪತ್ರ ಬರೆದ್ರೆ ಆ ಪತ್ರವನ್ನು ತೋರಿಸಿ ನಮ್ಮ ಅಂಗವಿಕಲ ಕಾರ್ಯಕರ್ತರು, ಗ್ರಾಮೀಣ ಅಂಗವಿಕಲ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ಆ ಒಂದು ದೃಢೀಕರಣ ಕೊಡೋಕೆ ಅವರು ಅನುಕೂಲ ಆಗ್ತದೆ. ಯಾಕೆ ಹೇಳ್ತೀನಿ ಅಂದರೆ, ಇಲಾಖೆಯ ಅಧಿಕಾರಿಗಳ ಪತ್ರ ಇರಲಾರ್ದೇ ನಮ್ಮ ವಿಶೇಷ ಚೇತನರು, ಅಂಗವಿಕಲರು, ಅಂಗವಿಕಲರ ಕಾರ್ಯಕರ್ತರನ್ನ ಪ್ರಶ್ನೆ ಮಾಡ್ತಾರೆ. ನಿಮಗೆ ಯಾವ ಯಾರು ಹೇಳಿದಾರ ದೃಢೀಕರಣ ಕೊಡು ಅಂತೇಳಿ, ಅಥವಾ ನೀವೇ ತಪ್ಪು ಮಾಹಿತಿ ಕೊಡ್ತೀರಿ ಇಲಾಖೆಗೆ ಅಂಥೇಳಿ ಅವರನ್ನು ದೂಷಣೆ ಮಾಡೋದು ಮತ್ತು ಅಲ್ಲಿ ಅವರಿಂದ ಅವರಿಗೆ ಕಿರುಕುಳ ಕೊಡೋದು ಮತ್ತು ಅವರನ್ನು ಬೈಯುವುದು ಅಥವಾ ಅವರಿಂದ ಅವರೊಂದಿಗೆ ಜಗಳವಾಡುವಂಥ ಘಟನೆಗಳು ನಡೀತವೆ. ಅದಕ್ಕೆ ಇಲಾಖೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನೀವು ಇವರಿಗೆ ಈ ಸೌಲಭ್ಯ ಪಡೆದಿದ್ದಾರೆ, ಇವರು ನಿಮ್ಮ ಹತ್ರ ನೋಂದಣಿ ಮಾಡಿಸಿದ್ದಾರೆ ಅಂಥೇಳಿ ದೃಢೀಕರಣ ಕೊಡು ಅಂತೇಳಿ ಏನಾದರೂ ಆ ಒಂದು ಅರ್ಜಿಯಲ್ಲಿ ಕಾಲಮಲ್ಲಿ ಸೇರಿಸಿದ್ರೆ ನಮ್ಮ ಕಾರ್ಯಕರ್ತರ ಹತ್ರ ನಿಜವಾದ ಮಾಹಿತಿ ಇರ್ತದೆ. ಆ ಮಾಹಿತಿ ಜೊತೆಗೆ ಇಡೀ ರಾಜ್ಯದಲ್ಲಿ ನಿಜವಾದ ಫಲಾನುಭವಿಗಳಿಗೆ ಆ ಇಲಾಖೆ ಯೋಜನೆಗಳು ಮೂಡ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕಾಗಿ ದಯವಿಟ್ಟು ನಮ್ಮ ಕಾರ್ಯಕರ್ತರು ಅವರನ್ನು ಪರಿಗಣಿಸಿ ಇಲಾಖೆ ಮತ್ತು ಬೇರೆ ಇಲಾಖೆಯವರು ಸಹಿತ ನಮ್ಮ ಕಾರ್ಯಕರ್ತರು ಅನ್ನು ಪರಿಗಣಿಸಿ ಯಾರಿಗೆ ಬೇರೆ ಇಲಾಖೆಯಲ್ಲಿ ಸೌಲಭ್ಯ ಪಡಿಬೇಕಾದ್ರೂ ಈವನ್ ಮಾನ್ಯ ಸಚಿವರಾಗಲಿ ಶಾಸಕರಾಗಲಿ ತಮ್ಮ ಅನುದಾನದಲ್ಲಿ ಏನಾದರೂ ಸೌಲಭ್ಯ ಕೊಡಬೇಕಾದ್ರೂ ಸಹಿತ ನಮ್ಮ ಕಾರ್ಯಕರ್ತರಿಂದ ದೃಢೀಕರಣ ಪತ್ರ ಪಡೆಯೋದನ್ನು ಒಂದು ನಿಯಮನ ಮಾಡಿದರೆ ದಯವಿಟ್ಟು ಈ ನಮ್ಮ ಇಲಾಖೆಯಲ್ಲಿ ಈ ರೀತಿಯ ಆರೋಪಗಳು ಪ್ರತ್ಯಾರೋಪಗಳಿಂದ ನಮ್ಮ ಕಾರ್ಯಕರ್ತರು we are W M R ಡಬ್ಲ್ಯೂಗೇನು ಬಲಿಯಾಗ್ತಾ ಇದ್ದಾರೆ, ಅಂದರೆ ಆರೋಪಗಳಿಗೆ ಅವರು ಬಲಿಯಾಗ್ತಾ ಇದ್ದಾರೆ, ತಪ್ಪು ಮಾಹಿತಿ ಹೋಗ್ತಾ ಇದೆ. ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಹಾಕಬೇಕು, ಪೂರ್ಣ ವಿರಾಮ ಕೊಡಬೇಕಂದ್ರೆ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ V R W A, U R W, M R ಡಬ್ಲ್ಯೂಗಳನ್ನು ಪರಿಗಣಿಸಿ ಅವರಿಂದ ದೃಢೀಕರಣ ಅಲ್ಲಿ ಅರ್ಜಿಯಲ್ಲಿ ನಮೂದು ಮಾಡಿದ್ರೆ ಯಾರೂ ವಾಮ ಮಾರ್ಗದಿಂದ ಸೌಲಭ್ಯಗಳು ಪಡೆಯೋದನ್ನು ಆಗೋದಿಲ್ಲ, ಅವರಿಗೆ ಕಟ್ಟಿ ಅವರಿಗೆ ತಡೆ ಹಿಡಿದಂಗೆ ಆಗ್ತದೆ. ದಯವಿಟ್ಟು ಈ ಒಂದು ವಿಷಯ ನಮ್ಮೆಲ್ಲ ಕಾರ್ಯಕರ್ತರು ಜೊತೆಗೆ ಕಾರ್ಯಕರ್ತರ ಮುಖಂಡರು ಇಲಾಖೆ ಗಮನಕ್ಕೆ ತರಬೇಕು, ನಮ್ಮವರನ್ನು ಪರಿಗಣಿಸಬೇಕು. ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರ ಹಾಗೆ ನಮ್ಮವರಿಂದ ದೃಢೀಕರಣ ಪಡೆದು ಪ್ರತಿಯೊಂದು ಯೋಜನೆಯ ಅರ್ಜಿಯಲ್ಲಿ ಅವರ ದೃಢೀಕರಣ ಪತ್ರವನ್ನು ಪರಿಗಣಿಸಿ ಅವರನ್ನು ಆಯ್ಕೆ ಮಾಡಿದ್ರೆ ಅಥವಾ ಅವರನ್ನು ಈ ನಮ್ಮ ದೃಢೀಕರಣ ಕೊಟ್ಟಂಥ ಕಾರ್ಯಕರ್ತರ ದೃಢೀಕರಣವನ್ನು ಪರಿಶೀಲಿಸಿ ನೋಡಿದಾಗ ನೇರವಾಗಿ ಅವರಿಗೆ ಫಲಾನುಭವಿಗಳಿಗೆ, ನಿಜವಾದ ಫಲಾನುಭವಿಗಳಿಗೆ ಸೌಲಭ್ಯಗಳು ಮೂಡ್ತವ ಅಂತಕ್ಕಂಥ ವಿಚಾರ ನನ್ನ ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ಮತ್ತು ಕಾರ್ಯಕರ್ತರ ಮುಖಂಡರಲ್ಲಿ ತಿಳಿಸುತ್ತಾ ಈ ವಿಚಾರವಾಗಿ ಮಾನ್ಯ ನಿರ್ದೇಶಕರಿಗೆ, ಮಾನ್ಯ ಸಚಿವರಿಗೆ ತಾವೆಲ್ಲರೂ ಗಮನಕ್ಕೆ ತರಬೇಕಂತೇಳಿ ಈ ಒಂದು ವರದಿಯನ್ನು ಮಾಡಿದ್ದೀನಿ. ದಯವಿಟ್ಟು ಈ ವರದಿ ಆಧಾರದ ಮೇಲೆ ತಾವೆಲ್ಲರೂ ಗಂಭೀರವಾಗಿ ಪರಿಗಣಿಸಿ. ಯಾಕಂದ್ರೆ ಈ ಆರೋಪಗಳಿಗೆ ಮುಕ್ತರಾಗಬೇಕಾದ್ರೆ ಕಾರ್ಯಕರ್ತರು ನೀವೆಲ್ಲರೂ ಈ ವಿಚಾರವಾಗಿ ಇಲಾಖೆ ಗಮನಕ್ಕೆ ತರಬೇಕಂತ ಹೇಳ್ಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.